ಹಾಯ್ ಫ್ರೆಂಡ್ಸ್, ನಾನಿವತ್ತು ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಏನು ತರಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ನಾನು ತುಂಬಾ ಇಷ್ಟಪಡೋ ಪ್ಲೇಸು ಅಂದರೆ ಅದು ಜಯನಗರ. ಅಲ್ಲಿಗೆ ಹೋದರೆ ನಿಜವಾಗ್ಲೂ ನಮಗೆ ಪ್ರತಿಯೊಂದು, ನಮಗೆ ಯಾವುದು ಇಲ್ಲ ಅನ್ನೋವೆಲ್ಲ ಪ್ರತಿಯೊಂದು ಸಿಗ್ತವೆ ಅಲ್ಲಿ. ನಾನು ಹೋಗ್ತಿರೋದು ಜಯನಗರ ಕಾಂಪ್ಲೆಕ್ಸ್. ನೋಡಿ, ಇದು ಬಸ್. ನೀವು ಬಸ್ಸಲ್ಲಿ ಬರಬೇಕಾದ್ರೆ ಫೋರ್ ಬ್ಲಾಕಲ್ಲಿ ನಮಗೆ ಸ್ಟಾಪ್ ಕೊಡಿ ಅಂತ ಕೇಳಿದ್ರೆ ನಿಮಗೆ ಇಲ್ಲಿ ಕರ್ಕೊಬಂದು ನಿಲ್ ಇಳಿಸ್ತಾರೆ. ಫೋರ್ ಬ್ಲಾಕ್ ಬಸ್ ಸ್ಟಾಪ್ ಅಂತ ಬರೆದ್ರೆ ಸಾಕು ನೀವು. ಅದಾದ್ಮೇಲೆ ನಾನು ಅಲ್ಲೇನೆ ಅದ್ರ ಎದುರುಗಡೆನೆ ಒಂದು ಅಂಗಡಿಲಿ ಇಲ್ಲಿ ಬಟ್ಟೆ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿ ಮಾತ್ರ. ಕ್ವಾಲಿಟಿಲಿ ನೀವು ಒಂದು ಚೂರು ಏನು ಅನ್ನಂಗಿಲ್ಲ. ಅದ್ರ ಪ್ರೈಸ್ ಎಷ್ಟಿದೆ, ನಿಮಗೆ ವರ್ತ್ ಓಕೆ ತಗೋಬೋದು ಅನಿಸ್ತಿದೆಯಾ ನೋಡಿ ನೀವು ತಗೋಬೇಕಾಗತ್ತೆ. ಆಮೇಲೆ ಕೆಲವು ತುಂಬ ರೈಟ್ ಇರ್ತವೆ, ಕೆಲವು ತುಂಬ ರೈಟ್ ಕಮ್ಮಿ ಇರ್ತವೆ. ನೀವು ನೋಡಿ ತಗೋಬೇಕು. ತುಂಬ ಚೆನ್ನಾಗಿದೆ ಬಟ್ಟೆ ಮಾತ್ರ. ನಿಜವಾಗ್ಲೂ ಹೇಳ್ತೀನಿ, ನಾವು ಯಾವಾಗಲೂ ಬಂದರೆ ನಾವು ಇಲ್ಲಿಗೆ ಬರೋದು. ಅಲ್ಲಿಂದ ಮತ್ತೆ ಪುನಃ ನಾವು ಅಲ್ಲಿ ಶಾಪಿಂಗ್ ಮಾಡಿಕೊಂಡು ಕಾಂಪ್ಲೆಕ್ಸ್ ಒಳಗಡೆ ಹೋಗೋಣ ಅಂತ. ಕಾಂಪ್ಲೆಕ್ಸ್ ಅಂದರೆ ಬಸ್ ಸ್ಟಾಪ್ ಎದುರುಗಡೆನೆ ಕಾಂಪ್ಲೆಕ್ಸ್ ಇದೆ. ಸೂಪರಾಗಿರ್ತವೆ, ಏನಿಲ್ಲ ಅನ್ನಂಗಿಲ್ಲ, ಎಲ್ಲ ಇದೆ ಒಳಗಡೆ. ನೋಡಿ, ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಏನು ಬೇಕು ನಿಮ್ಗೆ ಏನೆಲ್ಲ ಪ್ರತಿಯೊಂದು ಇದೆ ಇದ್ರೊಳಗಡೆ. ಆದರೆ ನನಗೆ ತುಂಬ ಇಷ್ಟ ಆಗಿತ್ತು ಇಲ್ಲಿ ಅಂದರೆ ನೈಟಿಗಳು. ನೈಟಿ ತುಂಬ ಚೆನ್ನಾಗಿರ್ತವೆ. ಅಂದರೆ ನಾವು ನಮ್ಮ ಏರಿಯಾದಲ್ಲಿ ತಗೊಂಡ್ರೆ ತುಂಬ ರೈಟ್ ಇದೆ. ಆ ರೈಟ್ಗೂ ಇಲ್ಲಿ ರೈಟ್ಗೂ ತುಂಬಾ ಅಜ್ಗಜಂತರ ತುಂಬಾ ಇದಿದೆ. ಅಲ್ಲಿಂದ ನಾನು ನೋಡಿ ಇವಾಗ ಇಲ್ಲಿ ಏನೇನಿಲ್ಲ ಏನೇನಿದೆ ಅನ್ನೋದ್ರೆ ನೀವೇ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಹಾಗೆ ಆಗುತ್ತೆ ಅನ್ಕೊತೀನಿ. ಹೀಗೆ ಕಾಂಪ್ಲೆಕ್ಸ್ ಒಳಗಡೆ ಏನೇನಿದೆ ಅಂತ ನೀವು ನೋಡೋರಲ್ಲ, ಹಾಗೆ ನಾವು ಮಾಡಿರೋ ಶಾಪಿಂಗ ನಾವು ಏನೇನು ಮಾಡಿದ್ದೀನಿ, ಏನು ತೊಗೊಂಡು ಬಂದೀನಿ ಅಂತ ತೋರಿಸ್ತೀನಿ ನೋಡಿ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಅಲ್ಲಿ ನಿಜವಾಗ್ಲೂ.
ಶೂಸು ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ, ಇದು ನನಗೆ ದಿನ ಯೂಸ್ ಮಾಡೋಕ್ಕೆ ಅಂತ ನಾನು ತೊಗೊಂಡಿರೋದು. ಇನ್ನೊಂದು ಏನಂದರೆ, ಇದನ್ನು ಹಾಕ್ಕೊಂಡ್ರೆ ಜಾಸ್ತಿ ಹಿಂಸೆ ಆಗಲ್ಲ, ಚೆನ್ನಾಗಿರುತ್ತೆ. ಆಮೇಲೆ ಹಾಕೊಂಡಾಗ ಟೈಟ್ ಆಗಲ್ಲ, ಮತ್ತು ಹಿಂಸೆ ಅನಿಸಲ್ಲ, ಚೆನ್ನಾಗಿದೆ. ಮತ್ತು ದಿನ ಯೂಸ್ಗೆ ಅಂತ ನಮ್ಮ ಮಕ್ಕಳಿಗೆ ಅಂತಲೇ ಸ್ಲಿಪ್ಪರ್ ತೊಗೊಂಡಿವಿ. ಇದನ್ನು ನೀವು ಬೇಕಾದರೆ ಎಷ್ಟು ಸೈಜ್ ಬೇಕಾದರೂ ಮಾಡ್ಕೊಬೋದು. ಚೆನ್ನಾಗಿದೆ ಒಂಥರ. ಓಕೆ, ಬೈ ಚಾನ್ಸ್ ನಿಮ್ಗೆ ಟೈಟ್ ಅನ್ಸಿದ್ರೆ ಈ ಥರ ಲೂಸ್ ಮಾಡ್ಕೊಬೋದು, ಚೆನ್ನಾಗಿದೆ. ಮತ್ತು ಹಾಗೆಯೇ ನಾನು ಇದು ನಮ್ಮ ಆಮೇಲೆ ಶೂಸು, ನಮ್ಮ ಶೂಸೂ ಅಷ್ಟೇ ತುಂಬ ಚೆನ್ನಾಗಿದೆ ಶೂಸು. ಅದರಿಂದ ಮತ್ತೆ ಸ್ಲಿಪ್ಪರು, ನನಗೆ ಹೊರಗಡೆ ಹೋಗಬೇಕು ಅಂದರೆ ಸ್ಲಿಪ್ಪರು ಬೇಕಾಗಿತ್ತು, ಅದಕ್ಕೆ ನಾನು ಸ್ಲಿಪ್ಪರ್ ಇಸ್ಕೊಂಡಿದ್ದೀನಿ. ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ ಅನ್ನಿಸ್ತು ನನಗೆ. ನೋಡೋಣ, ಯೂಸ್ ಮಾಡಿದ್ಮೇಲೆ ಹೇಗಾಗುತ್ತೋ ಗೊತ್ತಿಲ್ಲ, ಬಟ್ ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ಅದಾದಮೇಲೆ ನೋಡಿ, ದಿನ ಯೂಸ್ ಮಾಡೋಕ್ಕೆ ಅಂತಲೇ ಮಕ್ಕಳಿಗೆ ಅಂತ ಸ್ಲಿಪ್ಪರ್ ತೊಗೊಂಡಿರೋದು. ಇದು ಅಷ್ಟೇ, ನಮಗೆ ಎಷ್ಟು ಟೈಟ್ ಬೇಕು ಎಷ್ಟು ಲೂಸ್ ಬೇಕು ಅನ್ನೋದನ್ನ ಇದನ್ನು ಮಾಡ್ಕೊಬೋದು. ಬೆಸ್ಟು ಅನ್ಕೊತೀನಿ ಈ ಥರ ಮಾಡ್ಕೊ ಈ ಥರ ಇರೋದು. ಮತ್ತು ನನ್ನ ನಮ್ಮ ಮಕ್ಳು ಇಬ್ಬರು ಮಕ್ಳಿಗೂ, ಒಬ್ಬ ಚಿಕ್ಕ ಮಗನಿಗೆ ಒಬ್ಬ ದೊಡ್ಡ ಮಗನಿಗೆ ತೊಗೊಂಡಿರೋದು. ಇದು ಅಷ್ಟೇ ಚೆನ್ನಾಗಿದೆ ಶೂಸು. ಮತ್ತು ಇವಾಗ ನಾನು ಬಟ್ಟೆ ತೋರಿಸ್ತಾ ಇದ್ದೀನಿ, ಬಟ್ಟೆ ತೊಗೊಂಡಿದ್ದೀನಿ ಎಷ್ಟೆಷ್ಟು. ಓಕೆ, ನೀವು ನಾನು ಹೇಳ್ತೀನಲ್ಲ, ನಾನು ಹಾಕ್ಕೊಂಡಿದ್ದೀನಿ, ನಾನು ಯೂಸ್ ಮಾಡಿರೋದಕ್ಕೆ ಹೇಳ್ತಾ ಇದ್ದೀನಿ. ಪರವಾಗಿಲ್ಲ, ಎಲ್ಲ ಕಮ್ಮಿ ರೇಟಲ್ಲಿದ್ರೂ ಬಟ್ ಕ್ವಾಲಿಟಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆರಾಮಾಗಿ ನಾವು ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ನೋಡಿ ನೋಡಿ ನೀವೇ ರೈಟ್ ನೋಡಿ. ಮತ್ತು ದಿನ ಯೂಸ್ಗೆ ಅಂತ ನಾನು ಒಂದು ನಾಲ್ಕು ಪ್ಯಾಂಟನ್ನು ಎತ್ಕೊಂಡು ಬಂದಿದ್ದೀನಿ. ಅದು ಕಾಂಪ್ಲೆಕ್ಸಲ್ಲಿ ತೊಗೊಂಡಿರೋದು, ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇವಕ್ಕೆಲ್ಲ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿರೋದು ಅಷ್ಟೇ ದಿನ ಯೂಸ್ಗೆ. ಬಟ್ ಚ ಬಟ್ ಪರವಾಗಿಲ್ಲ, ಓಕೆ, ಕೊಡ್ಬೋದು ಅನ್ನಿಸ್ತು. ಮೂರನ್ನ ತೊಗೊಂಡಿದ್ದೀನಿ ಇದೇ ಥರದಲ್ಲಿ ನಾನು, ಕಲರ್ ಕಲರ್ ಬೇರೆ ಬೇರೆ ಕಲರ್ನ ತೊಗೊಂಡಿದ್ದೀನಿ. ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಕಾಂಪ್ಲೆಕ್ಸ್ ಒಂದ್ಸಲ ಹೋಗಿ ನೋಡಿ ನೀವು. ಆರಾಮಾಗಿ ನಿಮ್ಗೆ ಯಾವ್ಯಾವ್ದು ಬೇಕು ಏನೇನು ಬೇಕು ಅನ್ನೋದನ್ನ ಎಲ್ಲ ತೊಗೊಬೋದು ನೀವು ಆರಾಮಾಗಿ. ತುಂಬ ಅಂದರೆ ತುಂಬ ಚೆನ್ನಾಗೂ ಇರುತ್ತೆ. ನನಗಿಷ್ಟ ಆಯಿತು, ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಇಲ್ಲಿ ನಂಗೆ ಕಾಂಪ್ಲೆಕ್ಸ್ ಒಳಗಡೆ ಇದನ್ನು ಟಾಪು ಈ ಥರದವು ತುಂಬ ಇಟ್ಟಿರ್ತಾರೆ. ಇದು ಇವಾಗ ಅಲ್ಲಿ ಎಲ್ಲೇ ನೋಡಿ, ನೀವು ಯಾವ ಕಡೆ ನೋಡಿದ್ರು ಇದೇ ಟಾಪ್ ಇರ್ತವೆ. ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿರೋದು ನಾನು ಇದಕ್ಕೆ, ಬರೀ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೂ, ಅದಕ್ಕೆ ನಾನು ಇದೊಂದು ಎತ್ಕೊಂಡೆ. ಅದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯಿತು ಅನ್ಕೊತೀನಿ, ಬಟ್ ಪರವಾಗಿಲ್ಲ, ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ತುಂಬ ಚೆನ್ನಾಗಿತ್ತು ಅದೂ. ಮತ್ತು ಪ್ಯಾಂಟ್ ಅಷ್ಟೇ ತುಂಬ ಕಮ್ಮಿಲಿ ಸಿಕ್ಕಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಟೂ ತರ್ಟಿ ಇದೆ ಅಷ್ಟೇ. ಪ್ಯಾಂಟ್ಗಳು ತುಂಬ ಕ್ವಾಲಿಟಿಯಾಗಿದ್ದು ನನಗೆ ಇಷ್ಟ ಆಯಿತು ಪ್ಯಾಂಟು. ಬಟ್ ಕೊಡ್ಬೋದು, ಆರಾಮಾಗಿ ಕೊಡ್ಬೋದು ಅನ್ನಿಸ್ತು ನನಗೆ ರೈಟ್ ಮಾತ್ರ. ನೋಡಿ, ನೀವು ಕಾಂಪ್ಲೆಕ್ಸ್ಗೆ ಹೋಗಿ ನೀವು ನೋಡಿ, ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನಿಮ್ಗೂ. ನನಗನ್ಕ ತುಂಬ ಇಷ್ಟ ಆಯ್ತಪ್ಪ, ನಾನು ತುಂಬಾ ತುಂಬ ಇಷ್ಟ ಆಯ್ತು ನನಗೆ. ಅದಾದಮೇಲೆ ನಾನೊಂದು ಒಂದು ಫಂಕ್ಷನ್ಗೆ ಅಂತ, ಅಂದರೆ ಅವ್ರ ಮಗು ನಾಮಕರಣಕ್ಕೆ ನಾನು ಒಂದು ಫ್ರಾಕ್ ತಗೊಂಡಿದ್ದೆ. ಅದು ಅಷ್ಟೇ ಚೆನ್ನಾಗಿತ್ತು ಅದು. ಅದಾದಮೇಲೆ ನೋಡಿ, ಈಗ ನಾನು ಲೆಗಿನ್ಸ್, ಎರಡು ಲೆಗಿನ್ಸ್ ತಗೊಂಡಿದ್ದೆ. ಎರಡೂ ಅಷ್ಟೇ ತುಂಬ ಕ್ವಾಲಿಟಿಗೆ ಇದ್ದು, ಬರೀ ಟೂ ತರ್ಟಿ ಅಷ್ಟೇ. ತುಂಬ ಕಮ್ಮಿ ರೇಟ್ ಆದ್ರೂ ಚೆನ್ನಾಗಿತ್ತು ಪ್ಯಾಂಟ್ ಮಾತ್ರ. ನೀವು ಒಂದ್ಸಲ ಹೋಗಿ ಬನ್ನಿ ಕಾಂಪ್ಲೆಕ್ಸ್ಗೆ, ನಿಮಗೂ ಇಷ್ಟ ಆಗೇ ಆಗುತ್ತೆ ಅನ್ಕೊತೀನಿ. Okay friends, bye.